ನಮ್ಗೆ ಟಚ್ ರೊಕ್ಕ ಹಾಕ್ಬಿಡಿ ತಗ, 50 ಅಂದು 50 ಹಾಕ್ಬಿಡಿ. ಮತ್ತೆ 20 ಮತ್ತೆ ತಗೊಂಬಂದಿದ್ದೆ ಹಂಗೆ. ಹಾಕಿದ ತಲ್ಲ ಹಾಕಿದ ಮಾರಿಕಾಂಬಾಗ. ತೆಗಿಟ್ಕ ಅಷ್ಟು ನೀನು ತಗಿಟ್ಕೊಂಬಿಡಿ ಎಲ್ಲ. ಅಲ್ಲಿ ಹೋಗಿ ಪರ್ಸ್ನಾಗ ಹಾಕ್ರಿ. ನೋಡಿದ್ರ ಸಿರಸಿ ಮಾರಿಕಾಂಬ ದೇವಸ್ಥಾನ. ನೀವು ನಡ್ರಿ, ನೀವು ನಿಮ್ಮ ಹಿಡಿಬೇಕಂತ ನಾ. ಹಾಂ, ಸ್ವಲ್ಪ ವೀಡಿಯೋ ಮಾಡ್ರಿ, ಮ್ಯಾಮೇಲೆ ವೀಡಿಯೋ ಹಾಕ್ತೀವಿ ಅಂತ ಹೇಳ್ಬಿಡ್ರಿ, ತೋರಿಸಿಲ್ಲ ನೆಟ್ ಟವರ್ ಇಲ್ಲ ಅಂತ ಹೇಳ್ರಿ. ಸ್ವಲ್ಪ ನೋಡ್ರಿ ಕಡೆಗೆ, ಈ ಕಡೆ ನೋಡ್ರಿ ಕಡೆಗೆ. ಹಾಂ,
ಟವರ್ ಕಾಣ್ಬೇಕಲ್ಲ.
ನಡ್ರಿ ನಡ್ರಿ ನಡ್ರಿ.
ಅಲ್ಲಿ ಅಷ್ಟು ಕ್ಲಿಯರ್ ಕಾಣಲ್ಲ, ಟವರ್ ಇರಲ್ಲ ಅಲ್ಲಿ.
ಏನು ತಗೋಣ ಮನೆ ಹಂಪಣ ಏನೇ ಇರ್ಲಾಡಿ ಐತಲ್ಲ, ಕುಂಕುಮ ಅವ್ರು ಕೊಟ್ರ ಹೂವು. ಪ್ರಸಾದ ಏನಲ್ಲ ಲಾ ಗುಡಿ ಹರಕೆ ಸಮರ್ಪಣೆ ಮಾಡ್ರು ಸೇವಾ ವಿಭಾಗ.
ಅಲ್ಲಿ ದೂರದಿಂದ ಕಾಣುತ್ತ. ಅಲ್ಲಿ
ಹಾಂ, ಈಗ ಸಾಕು ತಗ, ಆಮೇಲೆ ತೋರಿಸಿದ್ದೆ ವಿಡಿಯೋ ಮಾಡ್ತೀನಿ.
ಚಲೋ ಕಾಣಕತ್ತ ಅಂತ ನೋಡಕತ್ತೆ.
ನೀವು ಹಿಡ್ಕರ್ರಿ ಬೇ ಸೀತವ್ವ.
ಹಂಗ.
ಹಿಂಗೆ ಬಾ ಹಿಂಗ. ಅವಸರ ಯಾಕೆ ಮಾಡ್ತಾರೆ? ಸ್ವಲ್ಪ ಬಂದಿರಿ, ವಿಡಿಯೋ ಮಾಡ್ಕೊಂಡು ಅಷ್ಟು ಅವಸರ ಮಾಡ್ತಾರೆ ನಾವು. ಏನು ದಿನ ಬರ್ತಾರೆ ನೀವು? ಬಂದಿದ್ದ ನೋಡಕ. ಧರ್ಮದರ್ಶಿಗಳ ಕೊಠಡಿ. ಅಲ್ಲಿ ನೋಡ್ತೀವಿ ಅಂತ ಕೇಳ್ತಾ ನೋಡಿದೆ ಮಲ್ಲು. ಮತ್ತು ಬೇರೆ ಸಿರ್ಸಿ ನೋಡಿ ಏನು ಮಾಡಕ್ಕೆ ಹಂಗೆ ಅವ್ರು ನೋಡಿ.
ನಾವು ದೇವಸ್ಥಾನ ನೋಡಕ್ಕೆ.
ಇಲ್ಲ ಸ್ವಲ್ಪ ಹೋಗಿ ಬರ್ರಿ.
ಬಾ, ಈ ಕಡೆ ಬಾ.
ಹೊಂಟ್ರಲ್ಲ ನೋಡಿ. ಅದು ಬಿಡಮ್ಮಿ, ಪುಟ್ಟ ನಮಸ್ಕಾರ ಮಾಡ್ರಿ.
ಇಲ್ಲಿ ನಮಸ್ಕಾರ ಮಾಡ್ರ. ಸ್ವಲ್ಪ ನೋಡಿ ಮಾಡಿ ಸರ್ರಿ, ಬರ್ರಿ ಈ ಕಡೆ ಬರ್ರಿ ಇಲ್ಲಿ. ನಮಸ್ಕಾರ ಮಾಡಿ ಬಂದ್ಬಿಡ್ರಿ ಅಷ್ಟೇ.
ತಡಿ ತಡಿ.
ಪ್ರತಿಯೊಂದು ಟೆನ್ಷನ್ ತಗೊಂತಾರೆ. ನಮಸ್ಕಾರ ಮಾಡೋದು ನೀನು ಬರ್ರಿ.
ನಾ ಮಾಡಿ. ಹಣ್ಣು ಗೊತ್ತಾಯ್ತು.
ಬರ್ರಿ ರಾಜು, ಬಾರ.
ನಮಸ್ಕಾರ ಮಾಡಕತ್ತೈತೆ, ನಮಸ್ಕಾರ ಮಾಡ್ಕೊ ಬಿಟ್ಟು ನೋಡಿ, ನಮಸ್ಕಾರ ಮಾಡ.
ಮಾತಂಗಿ.
ನೀನೇ ನಮಸ್ಕಾರ ಮಾಡ್ಕೊ ಸುಮ್ನೆ.
ಬಾ.
ಆ ಕಾರ್ನ ಕುಂತ ಕೇಳ್ತಾರ ಅದನ್ನೆಲ್ಲ, ಅಲ್ಲಿ ಗುಡಿಯಾಗ ಕುಂತ್ಕೊಂಡ ಕೇಳ್ತಾರ.
ಏನಂತ?
ತಿನ್ನಕ್ಕೆ ಏನ್ ತಗೊಂಡೋಗಿರಿ ಅಂತ ಕೇಳಕತ್ತಾಳ.
ಬಾ. ನಮಗೆ ನಂದು ವಿಡಿಯೋ ಮಾಡ್ರಿ ಬೇ, ಇದಕ್ಕೆ ನಾವು ಗಂಡ ಹಿಡಿದು ನಿಂದಿರ್ತೀವಿ. ನೀವು ಒಬ್ಬ ಬೇ ರಾಜು, ಏನು ಮಾಡಕತ್ತಿ?
ಏನಿಲ್ಲ.
ವಿಡಿಯೋ ಮಾಡ.
ರಾಜು.
ಸರಿ ರಾಜು.
ಏ, ಏನೋ ತೋರ್ಸಕ್ ಬಿಡ ಬಂದಲ್ಲ ನೀನು.
ಏ ಬಟ್ಟಿ ಗಿಟ್ಟಿ
ಬೈ. ತಗ.
ವಿಡಿಯೋ ಕಟ್ ಮಾಡಿದ?
ಇಲ್ಲ, ಹಂಗ ನೀನ ಕಟ್ ಮಾಡ್ಬೇಕು.
ನಾ ಮಾಡ್ತಾರೆ. ಕಾರ್ ಇಲ್ಲ ನಮ್ದು.
ಇಲ್ಲ ಐತಿ.
ಬರ್ರಿ, ಕಾರ್ ನಿಂದಿರ್ಬೇಕು ಮಲ್ಲ. ಬರ್ರಿ, ಚಾ ಕುಡಿಯಮ್ರಿ ಎಲ್ಲ ಚಲೋ ನಂಗೆ.
ಇಲ್ಲ, ಕಾರಲ್ಲಿ.
ಏ ಫೋನ್ ಹಚ್ತಂದ್ರೆ.